ಮುಖದಲ್ಲಿ ಗ್ಲೋಯಿಂಗ್ ಇಲ್ಲ, ಸನ್ ಟ್ಯಾನ್ ಆಗ್ಯದ, ಡ್ರೈನೆಸ್ ಅದ, ಭಾಳ ಪಿಂಪಲ್ಸ್ ಇದಾವೆ, ಸಣ್ಣ ಸಣ್ಣ ಗುಳ್ಳೆ ಆಗ್ಯಾವ, ಬಂಗದ, ಆಮೇಲೆ ಸಣ್ಣ ಸಣ್ಣ ಹೋಲ್ ಆಗ್ಯಾವ, ಈ ಥರ ಎಲ್ಲ ಭಾಳ ಕಂಪ್ಲೇಂಟ್ ಇರ್ತಾರೆ. ಅದಕ್ಕಾಗಿ ನಾವು ಏನು ಮಾಡ್ತೀವಿ, ಪಾರ್ಲರಿಗೆ ಹೋಗ್ತೀವಿ. ಯಾಕಂದ್ರೆ ಇವಾಗ ಫಂಕ್ಷನ್ ಸೀಸನ್ ಸ್ಟಾರ್ಟ್ ಆಗ್ಯಾವ ರೀ. ಸೊ ನಾವು ಪಾರ್ಲರಿಗೆ ಹೋಗಲಿಕ್ಕೆ ಟೈಮ್ ಇರೋದಿಲ್ಲ, ಆಮೇಲೆ ದುಡ್ಡು ಖರ್ಚು ಮಾಡೋಕ್ಕೂ ನಮ್ಮಿಂದ ಆಗ್ತಿರೋದಿಲ್ಲ. ಅಂಥವ್ರಿಗೆ ಹೇಳಿ ಮಾಡಿಸಿದಂಥ ಸಿಂಪಲ್ ಆಗಿರುವಂಥ ಭಾಳ ನಿಮಗೆ ಈಸಿಯಾಗಿ ಸಿಗ್ತಾವೆ ರೀ. ಈಸಿ ವೇಯಿಂದ ನೀವು ಇದನ್ನೆಲ್ಲ ತೆಗೆದು ಹಾಕ್ಬೋದು. ನಿಮ್ಮ ಮನೆಯೊಳಗೆ ನಿಮ್ಮ ಕಿಚನ್ನಾಗ ಆರಾಮಾಗಿ ಸಿಗ್ತಾವೆ. ನನ್ನ ತಮ್ನೇಲ್ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ ಇಷ್ಟೊಂದು ಒಳ್ಳೆ ಒಂದು ಇಂಗ್ರೀಡಿಯೆಂಟ್ಸ್ ಅದಾವ, ಭಾಳ ಸೂಪರಾಗಿದ್ದಾವೆ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಜಸ್ಟ್ ನೀವು ಒಂದು ಸರಿ ಅಪ್ಲಿಕೇಶನ್ ಮಾಡಿದ್ರಪ್ಪ, ಜಸ್ಟ್ ಒಂದೇ ಅಪ್ಲಿಕೇಶನ್ ಒಳಗೆ ನಿಮ್ಗೆ ಒಳ್ಳೆ ಫೀಲ್ ಸಿಗುತ್ತೆ, ಒಳ್ಳೆ ಫೀಲ್ನೆಸ್ ಆಗುತ್ತೆ. ನಿಮ್ಮ ಸ್ಕಿನ್ ಡ್ರೈ ಆಗೋದು ಹೈಡ್ರೇಟ್ ಆಗುತ್ತೆ. ನಿಮ್ಮ ಸ್ಕಿನ್ ಹೈಡ್ರೇಟ್ ಆಗಿಡಲಿಕ್ಕೆ ಇದೊಂದು ಹೆಲ್ಪ್ ಮಾಡುತ್ತೆ ರೀ. ಆಮೇಲೆ ನಿಮ್ಮ ಸ್ಕಿನ್ನಲ್ಲಿ ಇರುವಂಥ ಗುಳ್ಳೆಗಳನ್ನು ತೆಗೆದು ಹಾಕುತ್ತೆ. ಬೇಗನೆ ತಕ್ಷಣಕ್ಕೆ ನಿಮಗೆ ಇನ್ಸ್ಟೆಂಟ್ ಗ್ಲೋ ಸಿಗುತ್ತೆ. ಅಷ್ಟೊಂದು ಒಳ್ಳೆ ಒಂದು ಚಮತ್ಕಾರಿ ರೆಮಿಡಿ, ಹೋಮ್ ರೆಮಿಡಿ, ಮನೆ ಮದ್ದು ಅಂತ ಹೇಳ್ಬೋದು. ಈ ಒಂದು ಚಮತ್ಕಾರಿ ರೆಮಿಡಿನ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡ್ರಿ, ನಿಮ್ಗೆ ಡೌಟ್ ಜಾಸ್ತಿ ಬರ್ತಾವಿಲ್ಲ ಅಂದ್ರೆ ನಡ್ರಿ ಹೆಂಗೆ ಮಾಡೋದಂತ ಫಟಾಫಟ್ ಅಂತ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡಿ ನೋಡ್ಕೊಂಬಂದ್ಬಿಡೋನು. ನಾನಿಲ್ಲಿ ಒಂದು ಬೌಲ್ ತೊಗೊಂಡೇನಿ ರೀ, ಬಟ್ಲ ತೊಗೊಂಡೇನಿ. ನಿಮ್ಮ ಹತ್ರ ಯಾವುದದ ತೊಗೊಳ್ರಿ, ಅದೇ ಇದೆ ಅಂತ ಏನು ಹೇಳಲಿಕ್ಕೆ ಹೋಗ್ಬ್ಯಾಡ್ರಿ. ಭಾಳ ಒಂದು ಸೂಪರ್ ಆಗಿದೆ ರೀ. ನಿಮ್ಮ ಸನ್ ಟ್ಯಾನ್ ಜಲ್ದಿನ ತೆಗೆದು ಹಾಕುತ್ತಾ, ನಿಮ್ಮ ಗುಳ್ಳೆಗಳನ್ನು ಬೇಗ ಕ್ಯೂರ್ ಮಾಡ್ಕೊತ ಬರುತ್ತೆ ರೀ ಇದು. ಅಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದು. ನಾನಿಲ್ಲಿ ಕಿಚನಲ್ಲಿ ಅಂದರೆ ಅಡುಗೆ ಮನೆಯಲ್ಲಿ ಯೂಸ್ ಮಾಡುವಂಥ ಹಳದಿ ಟರ್ಮರಿಕ್ ಪೌಡರ್ ಅರಿಶಿಣನೇ ತೊಗೊಂಡೀನಿ. ಅರಿಶಿಣ ಪ್ರತಿಯೊಂದು ಫಂಕ್ಷನ್ ಆಗಲಿ ಏನೇ ಆಗಲಿ, ಈಗ ಮಕ್ಕಳೆಲ್ಲ ಬಿದ್ದು ಬಂದರೆ ಫಟ್ಟನ ನಾವು ಅರಿಶಿಣ ಹಚ್ಚಿಬಿಡ್ತೇವೆ ರೀ. ಸೊ ಅದು ನಮ್ಮ ಗಾಯನ, ನಮ್ಮ ಸ್ಕಿನ್ನಲ್ಲಿ ಆಗಿರುವಂಥ ಪಿಂಪಲ್ಸ್, ಆಮೇಲೆ ಡ್ರೈನೆಸ್ ಇವಕ್ಕೆಲ್ಲ ಹೇಳಿ ಮಾಡಿಸೋಂಥ ಒಂದು ಒಳ್ಳೆ ಒಂದು ಮನೆ ಮದ್ದು ಇದು ಆಯುರ್ವೇದಿಕ್ ಒಳಗೆ. ನಮ್ಮ ಸ್ಕಿನ್ನಲ್ಲಿ ಗುಳ್ಳೆಗಳಾಗಿರ್ತಾವೆ, ಸಣ್ಣ ಸಣ್ಣ ಹೋಲ್ ಆಗಿರ್ತಾವೆ, ಆಮೇಲೆ ಎಲ್ಲಾದರೂ ಕಟ್ಟಾಗಿರುತ್ತೆ, ಏನೋ ಒಂದು ಯಾವುದೇ ಒಂದು ಕಾರಣಕ್ಕೆ ಏನಾದರೂ ಕಲೆಗಳಾಗಿರ್ತಾವೆ, ಕಪ್ಪು ಕಲೆ, ಅವನ್ನೆಲ್ಲ ತೆಗೆದು ಹಾಕುತ್ತೆ ರೀ ಈ ಒಂದು ಅರಿಶಿನ ಕ್ಯೂರ್ ಮಾಡುತ್ತೆ ಚೆಂದಂಗೆ. ಆಮೇಲೆ ನಾನಿಲ್ಲಿ ಹಸಿ ಹಾಲನ್ನೇ ತೊಗೊಂಡೇನಿ ರೀ. ಹಸಿ ಹಾಲನ್ನೇ ತೊಗೊಳ್ರಿ. ಈಗ ಬೆಳಗ್ಗೆ ಬೆಳಗ್ಗೆ ನಮ್ಮ ಮನೆಗೆ ಹಾಲು ಬರ್ತಾವಲ್ಲ, ಸೊ ಒಂದು ಜಸ್ಟ್ ಒಂದು ಅರ್ಧ ಸ್ಪೂನ್ ಆದರೂ ಸಾಕು.
ಅಯೋಧ್ಯೆಯಿಂದ ನಿಮಗೂ ಅಕ್ಷತೆ ಮತ್ತು ಇನ್ವಿಟೇಷನ್ ಬಂದಿದ್ರೆ ತಪ್ಪಿಸ್ಲಿಕ್ಕೆ ಹೋಗಬ್ಯಾಡ್ರಿ.
ಅರ್ಧ ಸ್ಪೂನ್ ಹಾಲು ನಾನಿಲ್ಲಿ ತೆಗೆದು
ಅಲ್ಲೇ ಸಮೀಪ ಇದ್ರೆ ಪ್ಲೀಸ್ ಹೋಗಿ ಅಟೆಂಡ್ ಆಗಿರಿ. ಎಲ್ರಿಗೂ ರಾಮ ಜನ್ಮಭೂಮಿಗೆ ಸ್ವಾಗತ ಸುಸ್ವಾಗತ. ಸೊ ನಾನಿಲ್ಲಿ.
ಹಸಿ ಹಾಲನ್ನು ಸ್ವಲ್ಪ ಫ್ರಿಜ್ ಒಳಗಿಟ್ಟು ತಣ್ಣಗೆ ಮಾಡಿ ತೊಗೊಂಡೇನಿ ರೀ. ಅದು ನೀವು ತಣ್ಣಗೆ ಮಾಡಿ ಹಸಿ ಹಾಲನ್ನು ತೊಗೊಂಡ್ರೆ ಅದ್ರ ಬೆನಿಫಿಟ್ಸ್ ಡಬಲ್ ತ್ರಿಬಲ್ ಹತ್ತು ಪಟ್ಟು ಹೆಚ್ಚಿಗೆ ಆಗುತ್ತೆ ರೀ. ಅಷ್ಟೊಂದು ಸೂಪರ್ ಆಗಿರುತ್ತೆ. ನೀವು ಯೂಸ್ ಮಾಡಿದ್ರೆ ಗೊತ್ತಾಗುತ್ತೆ. ನಾನಿಲ್ಲಿ ಹಿಂದೆ ಲೀವ್ಸ್ ಹ್ಯಾಂಗಿಂಗ್ ಮಾಡೀನಿ, ಅದ್ರದ್ದು ಲೈಟ್ ಬೀಳೋದ್ರಿಂದ ಈ ಪೇಸ್ಟ್ ನನಗೆ ಹಸಿರಾಗಿ ಕಾಣಿಸ್ಲಿಕ್ಕತ್ತದ. ನಾನು ಫೇಸ್ನ ಚೆನ್ನಾಗಿ ವಾಶ್ ಮಾಡ್ಕೊಂಬಂದೀನಿ. ವಾಶ್ ಮಾಡ್ಕೊಂಡು ಆದಮೇಲೆ ಇದನ್ನು ಈವನಾಗಿ ಎಲ್ಲನೂ ಕೈಯಿಂದ ಅಥವಾ ಬ್ರಷಿಂದ ಸ್ಪ್ರೆಡ್ ಮಾಡ್ಕೊಳ್ರಿ. ಯಾವುದೇ ಮೇಕಪ್ ಆಮೇಲೆ ಯಾವುದೇ ಲಿಪ್ ಬಾಂಬ್ ಯಾವುದೂ ಹಾಕಲಿಕ್ಕೆ ಹೋಗಬ್ಯಾಡ್ರಿ. ಇದನ್ನು ಟ್ರೈ ಮಾಡುವಾಗ ಇದನ್ನೆಲ್ಲನೂ ಚೆಂದಾಗೆ ಇವನಾಗಿ ಸ್ಪ್ರೆಡ್ ಆದಮೇಲೆ ಇಲ್ಲಿ ನಮ್ಮ ತುಟಿ ಹತ್ತಿರ ಅಂದ್ರೆ ಲಿಪ್ ಲೈನರ್ ಲೈನರ್ ಹಚ್ತೀವಲ್ರಿ ನಾವು ಲಿಪ್ಪಿಗೆ, ಆ ಲೈನರ್ ಲೈನ್ ಏನಿರುತ್ತಲ್ಲ ಅಲ್ಲಿ ಸಹಿತ ಬ್ಲ್ಯಾಕ್ ಆಗಿರುತ್ತೆ ನೋಡ್ರಿ, ಅದನ್ನು ಸಹಿತ ಹೊಡೆದೋಡಿಸುವಂಥ ಸೂಪರ್ ಆಗಿರೋಂಥ ಒಂದು ಒಳ್ಳೆ ಮನೆ ಮದ್ದು ಇದು. ಆಮೇಲೆ ನಾನು ಕಣ್ಣಿನ ಮೇಲೆ ಕಣ್ಣಿನ ಕಡೆ ಕಪ್ಪಾಗಿರುತ್ತೆ ಅದನ್ನೆಲ್ಲ ಹಚ್ಕೊಳಿಕತ್ತೇನೆ ರೀ. ಯಾವುದಕ್ಕೆ ಹೆದರ್ಲಿಕ್ಕೆ ಹೋಗ್ಬ್ಯಾಡ್ರಿ, ಇದು ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ, ಇದು ಆಯುರ್ವೇದಕ್ಕಾಗಿರುತ್ತೆ, ಸೂಪರ್ ಆಗಿರುತ್ತೆ. ಇದನ್ನ ಹಚ್ಕೊಂಡು ಒಂದು ಹತ್ತು ನಿಮಿಷ ಆದಮೇಲೆ ನಾ ಎಲ್ಲ ರಬ್ ಮಾಡ್ಕೊಳಿಕತ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನಿಮಗೆ ತೋರಿಸ್ಲಿಕತ್ತೀನಿ ಎಷ್ಟು ಹೊಲಸು ಡೆಡ್ ಸ್ಕಿನ್ ಅಂತ ಹೇಳ್ತೀವಿ, ಎಷ್ಟು ಹೊಲಸು ಕಾಣಿಸ್ಲಿಕತ್ತದ, ಎಷ್ಟು ಹೊಲಸು ಬೀಳಿಕತ್ತದ ಪ್ಲೇಟ್ ಒಳಗೆ ಅಂತೇಳಿ. ಸೂಪರ್ ಆಗಿರುತ್ತೆ ರೀ. ನಾ ಇನ್ನೂ ಫೇಸ್ನ ವಾಶ್ ಮಾಡ್ಕೊಂಡಿಲ್ಲ, ಆಗಲೇ ನನ್ನ ಸ್ಕಿನ್ ಗ್ಲೋಯಿಂಗ್ ಆಗಿ ವಾವ್ ಸೂಪರಾಗಿ ಕಾಣಿಸ್ಲಿಕತ್ತದ. ಜಸ್ಟ್ ಒನ್ ಅಪ್ಲಿಕೇಶನ್ ಒಳಗೆ ನಿಮಗೆ ಇನ್ಸ್ಟೆಂಟಾಗಿ ಗ್ಲೋ ಸಿಗುತ್ತೆ, ತಕ್ಷಣಕ್ಕೆ ಗ್ಲೋ ಸಿಗುತ್ತೆ. ನಿಮಗೆ ಪಾರ್ಲರ್ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡೋ ಅವಶ್ಯಕತೆನೇ ಇಲ್ಲ. ಇದನ್ನು ವಾರದಲ್ಲಿ ಎರಡರಿಂದ ಮೂರು ಸರಿ ನೀವು ಯೂಸ್ ಮಾಡ್ಬೋದು, ಒಳ್ಳೆ ರಿಸಲ್ಟ್ ಬರುತ್ತೆ. ಈ ಥರ ನೀವು ಮಾಡ್ಕೋತಾ ಬಂದ್ರಪ್ಪ ಅಂತಂತಂದ್ರೆ ಸೂಪರ್ ಆಗಿರುತ್ತೆ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಲೈಕ್ ಮಾಡ್ಕೊಡ್ರಿ, ಆಮೇಲೆ ಶೇರ್ ಮಾಡೋದನ್ನು ಮರೀಲಿಕ್ಕೆ ಹೋಗ್ಬ್ಯಾಡ್ರಿ. ಇಷ್ಟು ಚಂದ ಕಾಣಿಸ್ಲಿಕ್ಕತ್ತದ ನನ್ನ ಸ್ಕಿನ್, ವಾವ್. ನನಗೆ ಮತ್ತೆ ಮತ್ತೆ ಹೇಳಲಿಕ್ಕೆ ನಿಮಗೆ ಭಾಳ ಖುಷಿ ಆಗ್ಲಿಕ್ಕತ್ತದ. ಇದೇ ಥರ ರೂಪಾಯಿ ಖರ್ಚಿಲ್ದಾಗ ಮತ್ತೆ ವಿಡಿಯೋ ತೊಗೊಂಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಎಲ್ಲರಿಗೂ, ಜೈ ಹಿಂದ್.